ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನ ಮತ್ತು ಹದಿಮೂರನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಸಹೋದರರೇ, ನೋಡಿಕೊಳ್ಳಿರಿ, ಜೀವ ಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವ ಅಪನಂಬಿಕೆಯುಳ್ಳ ಕೆಟ್ಟ ಹೃದಯವು ನಿಮ್ಮೊಳಗೆ ಯಾವನಲ್ಲಿಯೂ ಇರಬಾರದು. ನಿಮ್ಮಲ್ಲಿ ಒಬ್ಬರಾದರೂ ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ ಈ ಹೊತ್ತು ಎಂಬ ಕಾಲವು ಇರುವ ತನಕ ಪ್ರತಿನಿತ್ಯವೂ ಒಬ್ಬರನ್ನೊಬ್ಬರು ಎಚ್ಚರಿಸಿರಿ. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯ ಈ ರೀತಿಯಾಗಿ ಹೇಳುತ್ತಾ ಇದೆ: ಸಹೋದರರೇ, ಜೀವ ಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವಂತ ಅಪನಂಬಿಕೆ ಉಳ್ಳ ಕೆಟ್ಟ ಹೃದಯ ನಿಮ್ಮಲ್ಲಿ ಯಾರಲ್ಲಿಯೂ ಇರಬಾರದು ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ಮತ್ತು ಪಾಪಕ್ಕೆ ಮೋಸ ಹೋಗದ ಹಾಗೆ ಒಬ್ಬರನ್ನೊಬ್ಬರು ಎಚ್ಚರಿಸುತ್ತಾ ಈ ಕಾಲದಲ್ಲಿ ಇರ್ರಿ ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಜೀವ ಸ್ವರೂಪನಾದ ದೇವರನ್ನು ನಾವು ನಂಬಿದ್ದೇವೆ, ನಮ್ಮ ನಿರೀಕ್ಷೆ ಉಂಟು. ನಾವು ಪರಲೋಕ ರಾಜ್ಯದಲ್ಲಿ ಯೇಸು ಕ್ರಿಸ್ತನೊಟ್ಟಿಗೆ ಸಂತೋಷದಿಂದ ಆರಾಧಿಸುತ್ತೇವೆ ಎಂಬುದಾಗಿ ನಮಗೆ ನಿರೀಕ್ಷೆ ಉಂಟು. ನಾವು ನಿತ್ಯ ಜೀವ ಸೇರುತ್ತೇವೆ ಎಂಬ ಒಂದು ನಿರೀಕ್ಷೆಯಲ್ಲಿ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವೆ. ಒಂದು ವೇಳೆ ನಮ್ಮಲ್ಲಿ ಅಪನಂಬಿಕೆ ಬರುವಾಗ, ಕೆಟ್ಟ ಹೃದಯ ನಮ್ಮಲ್ಲಿ ಬರುವಾಗ, ಯೇಸು ಕ್ರಿಸ್ತನನ್ನು ಜೀವ ಸ್ವರೂಪನಾದ ದೇವರನ್ನು ಬಿಟ್ಟು ದೂರ ಹೋಗಬಾರದು ಎಂಬುದಾಗಿ ನೋಡ್ತಾ ಇದ್ದೇವೆ. ನಮ್ಮಲ್ಲಿ ಅಪನಂಬಿಕೆ ಬರುವಾಗ, ಕೆಟ್ಟ ಹೃದಯ ನಮ್ಮಲ್ಲಿ ಇರುವಾಗ, ನಾವು ಜೀವ ಸ್ವರೂಪನನ್ನು ಬಿಟ್ಟು ಈ ಲೋಕದಲ್ಲಿ ಜೀವಿಸುವುದಕ್ಕೆ ಪ್ರಯಾಸ ಪಡುತ್ತೇವೆ. ಈ ಲೋಕದಲ್ಲಿ ಜೀವಿಸುವಾಗ ನಾವು ಮೋಸದಿಂದ ಪಾಪದಲ್ಲಿ, ಈ ಲೋಕದಲ್ಲಿ ಪಾಪದ ಜೀವಿತ ಮೋಸಕರವಾಗಿ ನಾವು ಜೀವಿಸುವಂತವರಾಗಿದ್ದೇವೆ. ಪಾಪ ಎಂಬುವಂಥದ್ದು ನಮ್ಮನ್ನು ಮೋಸ ಮಾಡುತ್ತದೆ. ಯಾವ ರೀತಿಯಾಗಿ ಮೋಸ ಮಾಡುತ್ತದೆ ಎಂಬುದಾಗಿ ನೋಡುವಾಗ, ಸ್ನೇಹಿತರು ಇದನ್ನು ತೆಗೆದುಕೋ, ಇದು ಏನು ತಪ್ಪು ಇಲ್ಲ, ಇದನ್ನು ತಿನ್ನು, ತಪ್ಪು ಇಲ್ಲ, ಇದನ್ನು ಕುಡಿ, ತಪ್ಪಿಲ್ಲ, ಇದನ್ನು ಸ್ವಲ್ಪ ನೀನು ಮಜಾ ಮಾಡು, ತಪ್ಪಿಲ್ಲ ಎಂಬುದಾಗಿ ನಮಗೆ ಮೊದಲಿನಲ್ಲಿ ಪಾಪದಲ್ಲಿ ಮೋಸ ಮಾಡುವಂತವರಾಗಿದ್ದಾರೆ. ಆ ಮೋಸಕ್ಕೆ ನಾವು ಒಳಗಾಗಿ ನಮ್ಮ ಜೀವಿತ ಪಾಪಕ್ಕೆ ತುತ್ತಾಗಿ ನಮ್ಮ ಕೊನೆಯ ಜೀವಿತ ನರಕದಲ್ಲಿ ಹೋಗುವಂತದಾಗಿದೆ. ಆ ವಿಷಯವಾಗಿ ಒಬ್ಬರನ್ನೊಬ್ಬರು ಎಚ್ಚರಿಸುತ್ತಾ ಪಾಪಕ್ಕೆ ದೂರವಾಗಿದ್ದು ಮೋಸ ಹೋಗದ ಹಾಗೆ ಜೀವಿಸ್ರಿ ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ಹಾಗಾದರೆ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ?
ಅಪನಂಬಿಕೆ ಉಳ್ಳವರಾಗಿ, ಕೆಟ್ಟ ಹೃದಯ ಹೊಂದಿಕೊಂಡವರಾಗಿ ಈ ಲೋಕದಲ್ಲಿ ನಾವು ಜೀವಿಸುತ್ತಾ ಇದ್ದೇವಾ? ಪಾಪಕ್ಕೆ ಒಳಗಾಗಿ ಮೋಸ ಹೋಗ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಅಪನಂಬಿಕೆಯಿಂದ ಜೀವಿಸುತ್ತಾ ಇರುವುದಾದರೆ, ನಮ್ಮ ಹೃದಯ ಕೆಟ್ಟು ಹೋಗುವಂತದಾಗಿದ್ದರೆ, ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಾವು ಅಪನಂಬಿಕೆ, ಜೀವ ಸ್ವರೂಪನಾದಂತ ದೇವರ ಮೇಲೆ ಅಪನಂಬಿಕೆ ಇಡುವಾಗ ನಮ್ಮ ಜೀವಿತ ನರಕದಲ್ಲಿ ಹೋಗುವಂತದಾಗಿದೆ. ಸಂಪೂರ್ಣವಾದ ಪೂರ್ಣ ನಮ್ಮ ಹೃದಯದಿಂದ ನಾವು ನಂಬಿಕೆ ಇಡುವಂತವರಾಗಬೇಕು. ನಂಬಿಕೆ ಇಟ್ಟಾಗ ಜೀವ ಸ್ವರೂಪನಾದಂತ ದೇವರು ನಮ್ಮನ್ನು ನಿತ್ಯ ಜೀವಕ್ಕೆ ನಡೆಸುವಂತವನಾಗಿದ್ದಾನೆ. ನಾವು ಜೀವ ಸ್ವರೂಪನಾದಂತ ದೇವರಲ್ಲಿ ಇದ್ದುಕೊಂಡಾಗ ಪಾಪಕ್ಕೆ ನಾವು ಮೋಸ ಹೋಗುವುದಿಲ್ಲ. ಯಾವಾಗಲೂ ನಿತ್ಯ ಜೀವಕ್ಕಾಗಿ ಈ ಲೋಕದಲ್ಲಿ ಪ್ರಯಾಸ ಪಡುವಂತವರಾಗಿದ್ದೇವೆ. ಒಂದು ವೇಳೆ ನಮ್ಮಲ್ಲಿ ಅಪನಂಬಿಕೆ ಇರುವಾಗ, ಕೆಟ್ಟ ಹೃದಯ ಇರುವಾಗ, ಪಾಪಕ್ಕೆ ನಾವು ಮೋಸ ಹೋಗಿ ಈ ಲೋಕದಲ್ಲಿ ಜೀವಿಸುವಂತವರಾಗಿದ್ದೇವೆ. ಈ ಒಂದು ಸುಂದರ ಸಮಯವಾಗಿದೆ. ಜೀವ ಸ್ವರೂಪನಾದಂತ ದೇವರಲ್ಲಿ ನಾವು ನಂಬಿಕೆ ಇಟ್ಟವರಾಗಿ, ಶುದ್ಧ ಹೃದಯವುಳ್ಳವರಾಗಿ, ಪಾಪಕ್ಕೆ ದೂರವಾಗಿದ್ದುಕೊಂಡು, ನಿತ್ಯ ಜೀವದ ನಿರೀಕ್ಷೆ ಹೊಂದಿಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.